ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವೆಲ್ಲ ವಾಟರ್ ಲಿಲ್ಲಿ, ಇದು ಎನಿ ಟೈಮ್ ಹೂವಾಗುತ್ತೆ. ನಾನಿಲ್ಲಿ ಲೋಟಸ್ ಟ್ಯೂಬರನ್ನು ಯಾವ ರೀತಿ ತಗೊಂಡೆ, ಅದು ಹೇಗೆ ಗ್ರೋ ಮಾಡಿದೆ ಅಂತ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವೆಲ್ಲ ನಾನು ತರಿಸಿದಂಥ ಲೋಟಸ್ ಕಲರ್ಸು. ನಾನೊಂದು ಹತ್ತು ಹನ್ನೊಂದು ಕಲರ್ ತಗೊಂಡೆ. ಅವರು ಡಿ ಟಿ ಡಿ ಸಿಲಿ ಕಳಿಸ್ಕೊಟ್ರು, ಒಂದು ಮೂರು ದಿನಕ್ಕೆ ಬಂತು. ಯಾರಿಗಾದರೂ ಬೇಕಾದಲ್ಲಿ ನಾನಿಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ, ಬೇಕಾದರೆ ತಗೊಳ್ಳಿ. ಹೀಗೆ ಬಾಕ್ಸ್ ಮಾಡಿ ಕಳಿಸಿದ್ರು. ಓಪನ್ ಮಾಡಿದಾಗ ಈ ರೀತಿ ಇತ್ತು. ನಾನು ಇದೇ ಫಸ್ಟ್ ಟೈಮು ಇದನ್ನು ತರಿಸಿದ್ದು, ಅದಕ್ಕೆ ನನಗೆ ನೋಡಿ ತುಂಬ ಖುಷಿಯಾಯಿತು. ಕೆಲವೊಂದು ಎರಡು ಮೂರು tuber ಇತ್ತು. ನವೆಂಬರ್ ಸೆಕೆಂಡ್ ವೀಕಲ್ಲಿ ತೊಗೊಂಡಿದ್ದೆ, ಏಪ್ರಿಲ್ ಫಸ್ಟ್ ವೀಕಲ್ಲಿ ಈ ಥರ ಹೂ ಬಂದಿದೆ. ಈ ಲೋಟಸ್ ಟ್ಯೂಬರನ್ನು ಯಾವ ರೀತಿ ಗ್ರೋ ಮಾಡಿದ್ದೀನಿ ಅಂತ ತಿಳಿಸ್ತೀನಿ. ಒಂದು ಟಬ್ ಅಥವಾ ಬುಟ್ಟಿ ಒಳಗೆ ಹಳೆಯದಾದ ವರ್ಮಿ ಕಾಂಪೋಸ್ಟ್ ಅಥವಾ ಸಗಣಿ ಗೊಬ್ಬರವನ್ನು ಒಂದು ಇಪ್ಪತ್ತು ಪರ್ಸೆಂಟಷ್ಟು ಹಾಕಬೇಕು. ಉಳಿದಷ್ಟು ಮಣ್ಣನ್ನು ಹಾಕಬೇಕು. ನಾನಿಲ್ಲಿ ಕೆರೆ ಮಣ್ಣನ್ನು ತಗೊಂಡಿದ್ದೀನಿ. ಕೆರೆ ಮಣ್ಣು ಸಿಕ್ಕಿಲ್ಲ ಅಂದರೆ ನಯವಾದ ಮಣ್ಣು, ಅಂದರೆ ಕಲ್ಲಿರದೇ ಇರೋಂಥ ಮಣ್ಣನ್ನು ತಗೋಬೇಕಾಗತ್ತೆ. ಟಬ್ಬಿನ ಅರ್ಧದಷ್ಟು ಮಾತ್ರ ಮಣ್ಣನ್ನು ಹಾಕಬೇಕು. ಮಣ್ಣು ಹಾಕಿದ ನಂತರ ಅದಕ್ಕೆ ನೀರು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ತುಂಬ ನೀರನ್ನು ಹಾಕಬಾರ್ದು, ಗಟ್ಟಿಯಾಗಿರಬೇಕು. ಅಂದರೆ ಟ್ಯೂಬರನ್ನು ನೆಟ್ಟಾಗ ಅದು ತೇಲಬಾರ್ದು. ಈ ಹದಕ್ಕೆ ಮಿಕ್ಸ್ ಮಾಡಬೇಕು. ಇದು ಟ್ಯೂಬರು. ಟ್ಯೂಬರನ್ನು ಒಂದು ಮಾರ್ಕ್ ಮಾಡಿ, ಮಣ್ಣಲ್ಲಿ ಒಂದು ಮಾರ್ಕ್ ಮಾಡಿ ಆ ಮಾರ್ಕ್ ಒಳಗೆ ಇಡಬೇಕಾಗತ್ತೆ. ಹೀಗೆ ಅದನ್ನು ಪೂರ್ತಿಯಾಗಿ ಕ್ಲೋಸ್ ಮಾಡಬೇಕು. ಟ್ಯೂಬರು ಕಾಣಬಾರ್ದು, ಆ ರೀತಿ ಮಣ್ಣನ್ನು ಕ್ಲೋಸ್ ಮಾಡಬೇಕು ಸರಿಯಾಗಿ. ಹೀಗೆ ಎಲೆ ಬರುವ ಜಾಗವನ್ನು ಹಾಗೆ ಬಿಟ್ಟಿಡಬೇಕು. ಟಬ್ಬಿನ ಅರ್ಧದಷ್ಟು ಮಣ್ಣನ್ನು ಹಾಕಲೇಬೇಕಾಗತ್ತೆ. ತುಂಬ ಕೆಳಗೆ ಟ್ಯೂಬರನ್ನು ನೆಟ್ಟಾಗ ಟ್ಯೂಬರು ಹಾಳಾಗುವ ಸಾಧ್ಯತೆ ಇರುತ್ತೆ. ಹೀಗೆ ಟ್ಯೂಬರನ್ನು ಮಣ್ಣಿಂದ ಮುಚ್ಚಿ ಆಮೇಲೆ ನೀರನ್ನು ಹಾಕಬೇಕು. ಏನಾದರೂ ಒಂದು ಎಲೆ ಅಥವಾ ಬಾಳೆ, ಪೇಪರ್, ಪ್ಲಾಸ್ಟಿಕ್ ಏನಾದರೂ ಇಟ್ಟುಕೊಂಡು ಮ ನೀರು ಹಾಕಬೇಕು. ಏಕೆಂದರೆ ಮಣ್ಣಿನ ಮೇಲೆ ನೀರು ಹಾಕಿದಾಗ ಮಣ್ಣು ತೊಯ್ದು ಟ್ಯೂಬರು ಮೇಲೆ ಬರುತ್ತೆ, ಆಗ tuber ಹಾಳಾಗತ್ತೆ. ಟಬ್ ತುಂಬ ಯಾವಾಗಲೂ ನೀರಿರಬೇಕು. ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಈ ರೀತಿಯಾಗಿ ಎಲೆ ಬಂದಿದೆ. ಒಮ್ಮೆ ಎಲೆ ಬರದೇ ಇದ್ರೂ ನಾವು ಟಬ್ ತುಂಬ ನೀರು ಇಡಬೇಕು, ಆಮೇಲೆ ಅದು ಎಲೆ ಮೇಲೆ ಬರುತ್ತೆ. ಆಮೇಲೆ ಈ ರೀತಿ ಕೊಳೆತಂಥ ಎಲೆಯನ್ನೆಲ್ಲ ನಾವು ತೆಗೆದು ಟಬ್ಬನ್ನು ಕ್ಲೀನ್ ಮಾಡಿ ಇಡಬೇಕಾಗತ್ತೆ. ಈ ಎಲೆ ಮೇಲೆ ನಿಂತಿದೆ ಅಂದರೆ ಅದು ಹೂ ಬರುತ್ತೆ ಅಂತ ಅರ್ಥ. ಹೀಗಿದ್ದಾಗ ಹೂವು ಅಂದರೆ ಹೂ ಬರಲ್ಲ.
ಹೂ ಬರಲ್ಲ ಅಂತ ಅರ್ಥ. ಅಂದರೆ ಇನ್ನೂ ಹೂ ಬರುವ ಸ್ಟೇಜಿ ಆಗಿಲ್ಲ ಅಂತ. ನಿಂತಿದೆ, ಎಲೆ ಎಲ್ಲ ನಿಂತಿದೆ ಅಂದರೆ ಅದು ಹೂ ಬರುವ ಟೈಮ್ ಬಂದಿದೆ ಅಂತ. ಈ ರೀತಿ ಮೊಗ್ಗೆಲ್ಲ ಬರ್ತಾ ಇದೆ. ನಾಲ್ಕರಿಂದ ಐದು ಟಬ್ಬಲ್ಲಿ ಮೊಗ್ಗು ಬಂದಿದೆ. ಎಲ್ಲ ಬೇರೆ ಬೇರೆ ಗಿಡಗಳು. ತುಂಬ ಖುಷಿಯಾಗತ್ತೆ ನೋಡಲಿಕ್ಕೆ. ಎಷ್ಟೊತ್ತಿಗೆ ಹೂವಾಗತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಇಷ್ಟು ಬೇಗ ಇಷ್ಟೊಂದು ಚೆನ್ನಾಗಿ ಹೂ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಮೊಗ್ಗು ಅರಳುವ ಸ್ಟೇಜಲ್ಲಿದ್ದಾಗ, ಇನ್ನೇನು ಅರಳುತ್ತೆ ಅಂದಾಗ ಇದನ್ನು ಸ್ವಲ್ಪ ನಾವು ಅರಳಿಸ್ಬೇಕಾಗತ್ತೆ ಈ ರೀತಿಯಾಗಿ. ಈ ಹೂವು ನಾಲ್ಕು ದಿನದವರೆಗೂ ಇತ್ತು. ಈ ಲೋಟಸ್ ಬೆಳೆಸೋದೇ ತುಂಬ ಸುಲಭ ಅನಿಸುತ್ತೆ. ಅದಕ್ಕೇನು ಮತ್ತೆ ಹೆಚ್ಚಿಗೆ ಕೇರ್ ಮಾಡಬೇಕಾಗಿಲ್ಲ. ಹದಿನೈದು ದಿನಕ್ಕೊಮ್ಮೆ ಡಿ ಎ ಪಿ ಅಥವಾ ಎನ್ ಪಿ ಕೆಯನ್ನು ಒಂದೊಂದು ಸ್ಪೂನಷ್ಟು, ಒಂದು ಟಬ್ಬಿಗೆ ಒಂದು ಸ್ಪೂನಷ್ಟು ನಾವು ತೆಳುವಾಗಿ ಸುತ್ತಲೂ ಹಾಕಬೇಕಾಗತ್ತೆ. ನೀರು ಟಬ್ ಫುಲ್ ಇರುವ ಹಾಗೆ ನೋಡ್ಕೋಬೇಕಾಗತ್ತೆ ಅಷ್ಟೆ. ಇದಕ್ಕೆ ತುಂಬ ಸಣ್ಣ ಟಬ್ಬನ್ನು ಹಾಕಬಾರ್ದು, ಅಂದರೆ ಮೀಡಿಯಮ್ ಆಗಿ ಇಷ್ಟು ದೊಡ್ಡನಾರು ಇರಬೇಕು. ತುಂಬ ಸಣ್ಣ ಇದ್ದರೆ ಅಷ್ಟೊಂದು ಚೆನ್ನಾಗಿ ಹೂ ಬರಲ್ಲ. ಇಷ್ಟು ದೊಡ್ಡ ಇದ್ದರೆ ಸಾಕಾಗತ್ತೆ. ನಾವು ವರ್ಷಕ್ಕೊಂದ್ಸಲ ಅದನ್ನು ಮತ್ತೆ ರೀಪಾಟ್ ಮಾಡಬೇಕಾಗತ್ತೆ. ನವಂಬರ್ ಡಿಸೆಂಬರ್ ಟೈಮಲ್ಲಿ ಇದು ಹೂವಾಗಲ್ಲ, ಆ ಟೈಮಲ್ಲಿ ನಾವು ರೀಪಾಟ್ ಮಾಡಬೇಕು. ತುಂಬ ಈ ರೀತಿ ಗಿಡಗಳು ಇಷ್ಟೊಂದು ಚೆನ್ನಾಗಾಗಿ ಹೂ ಬರುತ್ತೆ. ಎಷ್ಟೋ ಗಿಡಗಳನ್ನು ನಾವು ಹೂವಿನ ಗಿಡಗಳನ್ನು ತಂದು ಹಾಕ್ತೀವಿ, ಆದರೆ ಅದು ಒಂದು ವರ್ಷ ಆದರೂ ಹೂ ಬರಲ್ಲ. ಎಷ್ಟು ಕೇರ್ ತಗೋಬೇಕಾಗತ್ತೆ. ಆದರೆ ಇದಕ್ಕೆ ಕಡಿಮೆ ಕೇರಲ್ಲಿ ಎಷ್ಟು ಬೇಗ ಹೂ ಬರುತ್ತೆ ಅಂದರೆ ತುಂಬ ಖುಷಿ. ಮತ್ತು ನಮ್ಮ ಮನೆಯಲ್ಲೇ ಈಸಿಯಾಗಿ ಬೆಳ್ಕೋಬೋದು. ಇದು ವಾಟರ್ ಕ್ಯಾಬೇಜ್ ಅಂತ ಹೇಳ್ತಾರೆ. ಇದು ಕೆರೆಯಲ್ಲಿರುವಂಥ ಕಮಲ. ಇದು ಹಾಗೆ ತುಂಬ ಚೆನ್ನಾಗಿ ಹೂ ಬರುತ್ತೆ. ಈ ರೀತಿಯಾಗಿ ಹೂ ಬಂದಿದೆ. ಇದು ಕೆರೆ ಕಮಲ. ನಿಮಗೂ ಇದೇ ರೀತಿ ಗಾರ್ಡನ್ನಲ್ಲಿ ಲೋಟಸ್ ಬೆಳಿಬೇಕು ಅಂದ್ಕೊಂಡ್ರೆ ಇಲ್ಲಿ ಹಾಕಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ನೀವು ತಗೋಬೋದು. ನಾನು ಬೇರೆ ಕಡೆಯೆಲ್ಲ ಕೇಳಿದಾಗ ಇದಕ್ಕೂ ನಾನು ಈಗ ತೊಗೊಂಡ್ಕಿಂತನೂ ಜಾಸ್ತಿನೇ ಇತ್ತು ಇದರ ರೇಟು, ಆದರೆ ಕಡಿಮೆಗೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಟ್ಯೂಬರನ್ನು ಕೊಟ್ಟಿದ್ದರು, ಎಲ್ಲವೂ ಗ್ರೋನೂ ಆಗಿದೆ. ಇವರ ಹತ್ರ ತುಂಬ ಕಲರ್ಸು ಇದೆ. ಟ್ಯೂಬರನ್ನು ನಾವು ಒನ್ ಟೈಮ್ ತಗೊಂಡ್ರೆ ಇದೇ ರೀತಿ ನಾವು ಸರಿಯಾಗಿ ಗ್ರೋ ಮಾಡಿ ಸರಿಯಾಗಿ ಕೇರ್ ಮಾಡಿದಾಗ ಅದು ನಮ್ಮ ಹತ್ರ ಯಾವಾಗಲೂ ಇರುತ್ತೆ. ತುಂಬ ಮತ್ತು ಟ್ಯೂಬರ್ಸ್ ಬರ್ತಾ ಇರುತ್ತೆ ಅದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ. ಲೈಕ್ ಆ್ಯಂಡ್ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಇದು ವಾಟರ್ ಲಿಲ್ಲಿ, ಇದು ವಾಟರ್ ಲಿಲ್ಲಿ, ಇದೆರಡು ಇವೆಲ್ಲ ವಾಟರ್ ಲಿಲ್ಲಿ. ಇದು ಫಸ್ಟ್ ಟೈಮ್ ಹೂವಾಗಿರೋದು, ನಾಲ್ಕನೇ ದಿನಕ್ಕೆ ಈ ರೀತಿಯಾಗಿತ್ತು. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.